ನಮಸ್ತೆ, ಹಲ್ಮಿಡಿ ಸಂದೇಶಕ್ಕೆ ಸ್ವಾಗತ. ಬೇಲೂರು ಪುರಸಭೆ ಆವರಣದಲ್ಲಿ ಗಣಪತಿ ದೇವಸ್ಥಾನವಿದೆ. ನಿನ್ನೆ ರಾತ್ರಿ ಯಾರೋ ಕಿಡಿಗೇಡಿಗಳು ಗಣಪತಿ ವಿಗ್ರಹಕ್ಕೆ ಪಾದರಕ್ಷೆಯನ್ನು ಇಟ್ಟಿರುವುದು ಕಂಡುಬಂದಿದೆ. ಇಂಥ ಹೀನ ಕೃತ್ಯ ನಡೆಸಿರುವವರ ವಿರುದ್ಧ ಬೇಲೂರಿನ ನಾಗರಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಇದು ಹಿಂದೂ ಧರ್ಮಕ್ಕೆ, ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರುವಂಥ ಹೀನ ಕೃತ್ಯವಾಗಿದೆ. ಬೇಲೂರಿನ ಪ್ರಜ್ಞಾವಂತರು ನ್ಯಾಯ ಬೇಕು, ಈ ಘಟನೆಗೆ ಕಾರಣರಾದವರನ್ನು ಬಂಧಿಸಿ ಎಂದು ಬೇಲೂರಿನ ಪ್ರಜ್ಞಾವಂತರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಈ ಘಟನೆ ನಡೆಯಬಾರದಿತ್ತು, ನಡೆದೇ ಹೋಗಿದೆ. ಇಂಥವರ ವಿರುದ್ಧ ಬೇಲೂರಿನಲ್ಲಿ ಆಕ್ರೋಶಭರಿತವಾದ ಹೋರಾಟವೇ ನಡೆಯುತ್ತಿದೆ. ಇದು ಎಲ್ಲಿಗೆ ಮುಟ್ಟುತ್ತೋ ತಿಳಿಯದು. ಕೂಡಲೇ ಸಂಬಂಧಪಟ್ಟವರು ಈ ಕೃತ್ಯಕ್ಕೆ ಕಾರಣರಾದವರನ್ನು ಬಂಧಿಸಿ ಇದಕ್ಕೊಂದು ಅಂತ್ಯ ಕಾಣಬೇಕಾಗಿದೆ.
ಬೇಲೂರು ಮುನ್ಸಿಪಾಲ್ಟಿ ಕಾರ್ಯಾಲಯದಲ್ಲಿ ಒಳಗಡೆ ಇರುವ ಗಣಪತಿಗೆ ವಿಗ್ರಹಕ್ಕೆ ಈ ರೀತಿ ಮಾಡಿರುವವರು ಯಾರು ಅನ್ನೋದು ಗೊತ್ತಿಲ್ಲ.
ಈ ಘಟನೆ ನಡೆದ ಸ್ಥಳಕ್ಕೆ ರಕ್ಷಣಾ ಇಲಾಖೆಗೂ ಕೂಡ ಭಾಗವಹಿಸಿದೆ. ಹೀಗೆ ಹಲವಾರು ಮುಖಂಡರು ಕೂಡ ಭಾಗವಹಿಸುತ್ತಿದ್ದಾರೆ. ತಮ್ಮೆಲ್ಲರಿಗೂ ಈ ಮೂಲಕ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.
ಸರ್ ಕೇಳ್ತಿದ್ದಾರೆ, ಅವರು ಅಸ್ತವ್ಯಸ್ತೆ ಅಲ್ಲ. ಡಿಪಾರ್ಟ್ಮೆಂಟ್ ಏನ್ ಹೇಳ್ತಿದೆ, ಡಿಪಾರ್ಟ್ಮೆಂಟ್ ಹೇಳ್ತಿರೋದು ಅಸ್ತವ್ಯಸ್ತೆ ಅಂತ. ಅವಳು ನೀಟಾಗೆ ಬಂದಿದ್ದಾರೆ, ಬಂದು ದೇವಸ್ಥಾನದ ಒಳಗಡೆ ಬಂದಿದ್ದಾರೆ, ಸ್ಲಿಪ್ಪರ್ ಹಾಕೊಂಡಿದ್ದಾರೆ, ಎಲ್ಲಾ ತರದ್ದನ್ನು ಮಾಡಿದ್ದಾರೆ. ಯಾರು ಯಾರೇ ಆಗಿರ್ಲಿ, ಅವರನ್ನ ಬಂಧಿಸಿ ಅವರಿಗೆ ಕಠಿಣ ಶಿಕ್ಷೆ ಆಗ್ಲೇಬೇಕು ಅಂತೇಳಿ ಕೇಳ್ಕೊಂತೀವಿ. ಬಲ ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮ ಕಿ. ಒಂದೇ ಒಂದೇ ಒಂದೇ.
ಈ ಕೃತ್ಯಕ್ಕೆ ಸಂಬಂಧಪಟ್ಟಂತೆ ಹಲವಾರು ಅನುಮಾನಗಳು ಕಾಡುತ್ತಿವೆ. ಸಿಸಿ ಫುಟೇಜ್ನಲ್ಲಿ ಸಿಕ್ಕಿರುವ ದೃಶ್ಯಾವಳಿ.